ನಿಮ್ ಜೊತೆಗೆ ನಾವು ದಾಖಲಾತಿನೇ ತೋರಿಸ್ತೀವಿ.
ಹೋದ ವಾರ ಒಂದ್ 20 ಕಳ್ಸಿರಿ ಹೊರಗ, 5,000 6,000.
15 ದಿವಸ ಹಿಂದ್ಗಡೆ ಆಕ್ಸಿಡೆಂಟ್ ಆಗಿತ್ತು ಒಂದು ಕೇಸು.
ಅದನ್ನ ತೋರಿಸಿ.
ಕರ್ಕೊಂಬಂದ್ರೆ ಡಾಕ್ಟರ್ ಇಲ್ಲ, ನೈಟ್ ಡ್ಯೂಟಿ ಡಾಕ್ಟ್ರು.
ಇಂಥ ನೂರು ನೂರು ನಿಮ್ಗೆ ನಾನು ಇದನ್ನ ಮಾಡ್ತೀನಿ.
ಎಲ್ಲ ಎವಿಡೆನ್ಸ್ ಎಲ್ಲ ಹೊರಗೆ
ನೈಟ್ ಡ್ಯೂಟಿ ಡಾಕ್ಟ್ರೇ ಇರಂಗಿಲ್ಲ.
ಕೇಳಿ ಸರ್, ಈಗ ಏನಿದೆಲ್ಲ ನಿಮ್ಮ ಸಮಸ್ಯೆಗಳದ್ದು ಏನಿದ್ರೆ ಕೊಡ್ರಿ, ನಾನು ಮಾಡ್ತೀನಿ. ನಿಮ್ಮ ಪೇಷಂಟ್ ವೇಟ್ ಮಾಡಾತು, ಹೋಗಿ ನಾನು ಟ್ರೀಟ್ಮೆಂಟ್ ಕೊಡ್ಬೇಕು ಸರ್.
ಆಯ್ತು ಆಯ್ತು, ನೀವು ಪೇಷಂಟ್ ಮುಗಿಸ್ರಿ ಸರ್.
ಹ್ಞೂ ಸರ್,
ನಾವು ಇಲ್ಲೇ ಇದು ಬೇಡ, ನೀವು ಸಾರ್ವಜನಿಕರಿಗೆ ತೊಂದರೆ ಆಗೋದು ಬೇಡ.
ಹೌದು
ಇಲ್ಲೇ ಕುಂದಿರ್ತೀವಿ. ನೀವು ಪೇಷಂಟ್ ನಿಮ್ದು ಎಲ್ಲ ಮುಗಿಯೋವರೆಗೂ ನಾವು ಇಲ್ಲೇ ಇರ್ತೀವಿ ಸರ್.
ನಾವಿಲ್ಲಿ ಒಂದು ವೇಳೆ ನೀವು ಆಗ್ಲೇ
ಎಲ್ಲವನ್ನು ಸರಿ ಮಾಡ್ರಿ.
ಸರ್, ಕೇಳ್ರಿ ಇಲ್ಲಿ ಮಾತಲ್ಲಿ ಸಮಸ್ಯೆ ಬಗೆಹರಲ್ಲ.
ಹೇಳಿದಿರಿ, ನಮ್ಮ ಹತ್ರನೂ ರೆಕಾರ್ಡ್ ಇದೆ. ನೀವ್ ಹೇಳಿದ್ದು, ಒಂದ್ ನಿಮಿಷ ಒಂದ್ ನಿಮಿಷ, ನೀವ್ ಹೇಳಿದ್ದು ನಮ್ಮ ಹತ್ರನೂ ಅದೇ ಅದೇ ಅದೇ
ನೀವೇನಿದ್ರು ಪೇಪರ್ ಮುಖಾಂತರ ಕೊಡಿ, ನಾವು ಅದನ್ನ
ನಾವು
ನಾನ್
ಮುಂದಕ್ಕೆ ನೋಡ್ಕೊಂಡು ಏನು
ಪೇಪರ್ ಮುಖಾಂತರ ಕೊಡ್ತೀವಿ ಸರ್, ಪೇಪರ್ ಮುಖಾಂತರ ಕೊಡಲ್ಲ ಅಂತಲ್ಲ. ಇದು
ಕೊಡ್ರಿ ಸರ್. ಸಮಸ್ಯೆಗಳು ಏನೇನಿದಾವೆ ಅದನ್ನ ನಾವು ಕೂತ್ಕೊಂಡು ಏನೇನು ತೊಂದರೆ ಆಗಿದೆಯಲ್ಲ ಅದು ಆಗ್ಲಾರ್ದಂಗೆ ನೋಡ್ಕೋತೀವಿ, ಕೊಡಿ ಸರ್.
ಈಗ ಸರ, ಈಗ ಹನುಮಂತ ರೆಡ್ಡಿ ಸರ್, ಹನುಮಂತ ರೆಡ್ಡಿ ಸರ್, ಈಗ ನೀವ್ ಹೇಳಿರಿ, ಏನ್ ಹೇಳಿರಿ ಬೆಳಿಗ್ಗೆ? ಯಾರು ನಮ್ಮ ಮಾತು ಕೇಳ್ತಾ ಇಲ್ಲ, ಎಲ್ಲ ವೈದ್ಯರು ನಮ್ಗೆ ಹೇಳಿ ಹೇಳಿ ಸಾಕಾಗಿದೆ ಅಂತೇಳಿ ನೀವ್ ಹೇಳಿದಿರಿ.
ಹೌದು ಅಲ್ಲ ಸಿ,
ಒಂದ್ ನಿಮಿಷ, ಇದನ್ನ ನೀವ್ ಹೇಳಿದಿರಿ, ದಾಖಲಾತಿ ಮುಖಾಂತರನೇ ನಾವು ಮಾತಾಡ್ತೀವಿ. ಇದನ್ನಂತೂ ಹೇಳಿರೋದು ನೀವಲ್ಲ, ನಿಮ್ಮ ನಿಮ್ಮ ಮಾತುಗಳನ್ನು ಯಾರು ವೈದ್ಯರು ಕೇಳ್ತಾ ಇಲ್ಲ ಅಂತೇಳಿ.
ಅದು ಸಿ ಇರ್ತಾವ, ನಮ್ಮ ಫ್ರಸ್ಟ್ರೇಷನ್ ಆಗಿ ಹೇಳ್ತೇವೆ.
ಅದಕ್ಕೆ ಸರ್ ನಾವ್ ಹೇಳ್ತೀವಿ, ಫಸ್ಟ್ ಸ್ಟೇಷನ್ ಅಲ್ಲಿ ಹೇಳೋದಲ್ಲ, ಅದನ್ನ ಸ್ವಲ್ಪ ಮುತುವರ್ಜಿ ವಹಿಸ್ರಿ.
ಹಾಂ
ಸಿಂಧನೂರು ದೊಡ್ಡ ತಾಲೂಕಿದೆ, ಎರಡು ಭಾಗದ ಪೇಷಂಟ್ಗಳು ಬರ್ತಾರೆ, ಅದನ್ನ ಹೆಚ್ಚು ಹೊತ್ತು ಕೊಡ್ರಿ.
ಆಯ್ತು ಆಯ್ತು
ಅದಕ್ಕೆ ಅದನ್ನ ಕೇಳ್ತಿರೋದು ನಾವು.
ಆಯ್ತು, ಸರಿ ಸರಿ.
ಎಲ್ಲ ವೈದ್ಯಾಧಿಕಾರಿಗಳು ಸರಿಯಾದ ಟೈಮಿಗೆ ಬರಬೇಕು, ಅವರ ಕಾರ್ಯ ನಿರ್ವಹಿಸಬೇಕು. ಅವರು ಡ್ಯೂಟಿ ಟೈಮಲ್ಲಿ ಇಲ್ಲಿ ತಂಬಾಕ್ತಾರೆ, ಹೊರಗಡೆ ಹೋಗಿರ್ತಾರೆ, ತಂಬಾಕ್ತಾರೆ, ಹೊರಗಡೆ ಹೋಗಿರ್ತಾರೆ. ಏನಿದೆ ಸರ್, ಡ್ಯೂಟಿ ಅವರ್ಸ್ ಎಷ್ಟಿದೆ? ಡ್ಯೂಟಿ ಅವರ್ಸ್ ಎಷ್ಟು? 10 ನಿಮಿಷ 15 ನಿಮಿಷ. ಇವತ್ತು ಚಿಲ್ಡ್ರನ್ ಹಾಸ್ಪಿಟಲ್, ಮಕ್ಕಳ ಆಸ್ಪತ್ರೆ ಡಾಕ್ಟರ್ ಬಂದಿಲ್ಲ. ಈಗ ಮಕ್ಕಳ ಪೇಷಂಟ್ ಪರಿಸ್ಥಿತಿ ಏನ್ ಮಾಡ್ಬೇಕು ಈಗ?
ಸಿ ಅದೇ ಪ್ರಾಬ್ಲಮ್ ರೀ, 24 ಗಂಟೆ ಡ್ಯೂಟಿ ಮಾಡಿರ್ತಾರೆ, ಇವತ್ತು ರಜೆ ಸರ್, ಅವ್ರು ಇರಲ್ಲ. ಸೀರಿಯಸ್ ಇತ್ತಂದ್ರೆ ಅಷ್ಟೇ ಮುಂದೆ ಕಳಿಸ್ತಾರೆ, ಇಲ್ಲ ಅಂದ್ರೆ ಮೆಸ್ ಸರ್ ಕೆಮ್ಮು ಜ್ವರ ಇದ್ರೆ ನೋಡ್ತಾರೆ.
ಹೋದ ವಾರ ಒಂದ್ 20 ಪೇಷಂಟ್ ಕಳ್ಸ್ಯಾರ, ಡೆಂಗಿ ಪೇಷಂಟ್ಗೆ ಹೊರಗೆ ಬೆಡ್ ಕೊಟ್ಟು ಕಳ್ಸ್ಯಾರ ಇವ್ರು.
ಆಮೇಲೆ ಡೆಂಗು ಪೇಷಂಟ್ಗಳಿಗೆ ಮೇಲೆ, ಡೆಂಗು ಪೇಷಂಟ್ಗಳಿಗೆ ಹೊರಗಡೆ ಪ್ರತ್ಯೇಕವಾಗಿ ಏನು ಮಾಡಿಲ್ವಾ ಸರ್?
4,000 6,000 ಒಂದೊಂದು ಪೇಷಂಟ್ಗೆ. ಬಡವ್ರವ್ರು ಯಾಕೆ ಇಲ್ಲ ಅಂತ ಕಳ್ಸಿದ್ರಿ ಇವಾಗ?
ಎಲ್ಲ ಹೆರಿಗೆ ಡೆಲಿವರಿ ಆಗಿರೋದು ಮತ್ತು ಪ್ರೆಗ್ನೆಂಟ್ ಇರೋರು ಎಲ್ಲರೂ ಅದರಲ್ಲೇ ಡೆಂಗು ಪೇಷಂಟ್ಗಳನ್ನ ಚೆಕ್ ಮಾಡ್ತೀರಾ ನೀವು?
ನಾನು ಬಂದೆ ಅದ್ರಾಗ. ಡೆಂಗಿ ಮಲೇರಿಯಾ ಬಂದ್ರೆ ಹುಡುಗರಿಗೆ ವಾಪಸ್ ಕಳ್ಸಾರ.
ನಮ್ಮ ಅಳಿಯನ್ನ ಮೊನ್ನೆ ರಾತ್ರಿ ನಾನು ಅಡ್ಮಿಟ್ ಮಾಡಿದ್ರೆ ಆ ಹೆಣ್ಮಕ್ಳ ಕೊಠಡಿ ಒಳಗಡೆ ಕರ್ಕೊಂಡು ಹೋಗಿ
5,000 4,000 ಬಿಲ್ಲು, 4,000 5,000 ಬಿಲ್ಲು ಹೊರಗ.
ಇರೋ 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 ಡೆಂಗು ಪೇಷಂಟ್ಗಳನ್ನ ಮೊನ್ನೆ ಹೋಗಿ ಅಡ್ಮಿಟ್ ಮಾಡಿದ್ರೆ ಮೆಡಿಕಲ್ ಇದು ಯಾವ್ದು ಡೆಲಿವರಿ ಪೇಷಂಟ್ ಇದಾರಲ್ಲ, ಸಿಜನ್ ಮಾಡಿರೋಂಥ ಜಾಗದಲ್ಲಿ ಮತ್ತು.
ಕುಂದಿರಿಸಿದಾರೆ, ಅದ್ರ ಒಳಗಡೆ ಮೇಲ್ಗಡೆ ಕುಂದಿರಿಸಿದಾರೆ.